ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತು ಗುರುವಾರ, ನಮ್ಮನೇಲಿ ರಾಯರ ಪೂಜೆ ಆ್ಯಸ್ ಯೂಶ್ವಲ್ ಮಾಡೇ ಮಾಡ್ತೀವಿ. ಸೊ ಬೆಳಗ್ಗೆ ಬೇಗ ಎದ್ದಿದ್ದೆ. ಬೆಳಗ್ಗೆ ಬೇಗ ಎದ್ಬಿಟ್ಟು ಆಚೆ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಹಚ್ಚಿ ಏನೋ ಒಂಥರ ಖುಷಿ. ಈ ಥರ ರಂಗೋಲಿ ಎಲ್ಲ ಹಾಕಿದರೆ ನನಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಅನಿಸುತ್ತೆ. ಹಾಗೆ ಗಿಡಗಳಿಗೆಲ್ಲ ನೀರು ಹಾಕಿ ನಮ್ಮನೇಲಿ ವೀಳ್ಯದೆಲೆ ಬಳ್ಳಿ ತುಂಬ ಹಬ್ಬಿತ್ತು, ತುಂಬ ಚೆನ್ನಾಗಿ ಹಬ್ಬಿದೆ ಕೂಡ. ತುಂಬ ಜನಕ್ಕೆ ನನ್ನಮ್ಮ ಕೊಡ್ತಾ ಇರ್ತಾರೆ ಆಗಾಗ. ಹಾಗೆ ನನ್ನ ಅಮ್ಮನೂ ಎದ್ದಿದ್ರು, ಒಳಗಡೆ ಬಂದೆ. ಆಲ್ರೆಡಿ ದೇವ್ರ ಪೂಜೆಗೆ ಅಂತ ದೇವ್ರನ್ನೆಲ್ಲ ರೆಡಿ ಮಾಡ್ತಾ ಇದ್ರು. ಔಟ್ಫಿಟ್ ಚೆಕ್, ನನ್ನ ಡ್ರೆಸ್ ಹೇಗಿದೆ ಕಮೆಂಟ್ ಮಾಡಿ.
ನಮ್ಮ ಮನೇಲಿ ವೀಳ್ಯದೆಲೆ ಬಿಟ್ಟಿತ್ತಲ್ಲ, ವೀಳ್ಯದೆಲೆ ಹಾಕ್ಕೊಬಂದೆ ಪೂಜೆಗೆ. ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಪೂಜೆ ಮಾಡಿಬಿಟ್ಟು ಸಿಗ್ತೀನಿ. ಪೂಜೆ ಮಾಡೋದನ್ನ ತೋರಿಸ್ತೀನಿ ಕೂಡ, ನೋಡ್ತಾ ಇರಿ. ಆ್ಯಸ್ ಯೂಶ್ವಲ್ ಇದು ಎರಡು ಕಾಯಿಗೆ ಈ ಥರ ಮೊಳಕೆ ಸಸಿ ಬೆಳೀತಾ ಇತ್ತು ನಮ್ಮ ಮನೇಲಿ. ಒಂದು ಸಸಿ I mean ಒಂದು ಕಾಯಿನ ಅಮ್ಮ ಊರಿಗೆ ಕಳಿಸಿದ್ರು ಅವ್ರದ್ದು ತವ್ರ ಮನೆಗೆ. ಅಂದರೆ ಅವ್ರ ಅಪ್ಪಂದು ಸಮಾಧಿ ಮೇಲೆ, ಅಂದರೆ ರೀಸೆಂಟಾಗಿ ತಾತ ತೀರ್ಕೊಂಡಿದ್ರು ಒಂದು ವರ್ಷದ ಹಿಂದೆ. ಅವ್ರದ್ದು ಸಮಾಧಿ ಮೇಲೆ ಅದು ಗಿಡ ಹಾಕಿ ಅಂತಂದು ಊರಿಗೆ ಕಳಿಸಿದ್ರು. ಇನ್ನೊಂದಿದೆ, ಇದನ್ನು ಏನು ಮಾಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ಕಾಯಿನ ಇದು ತಮ್ಗೆ ತಮ್ಗೆಗೆ ಈ ತಮ್ಗೆನ ಹಿಂಗಿಟ್ಬಿಟ್ಟು ಎಲೆಗಳು ಐದು ವೀಳ್ಯದೆಲೆ, ಐದು ವೀಳ್ಯದೆಲೆನ ಈ ಕಳ್ಸೋದು ಈ ಈ ಕಾಯಿನ ಎವ್ರಿ ಗುರುವಾರ ಅಮ್ಮ ಚೇಂಜ್ ಮಾಡ್ತಾರೆ. I mean ಈ ಎಲೆಗಳನ್ನ ಈ ಚೊಂಬನ್ನ ತೊಳೆದ್ಬಿಟ್ಟು ಈ ರೀತಿ ಐದು ಎಲೆಗಳನ್ನ ಇಟ್ಬಿಟ್ಟು ಈ ಕಾಯಿನ ಹಿಂಗಿಡಬೇಕು ಅಷ್ಟೆ. ಈ ರೀತಿ ತಮಗೆನ ರೆಡಿ ಮಾಡ್ಕೊಳ್ತೀವಿ. ರಾಘವೇಂದ್ರ ಸ್ವಾಮಿಗೆ ಹೂ ಮುಡಿಸುವ.
ಈ ಈ ಫೋಟೋನ ನಾವು ಮಂತ್ರಾಲಯದಲ್ಲಿ ತಂದಿದ್ದು. ಮಂತ್ರಾಲಯಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹೋಗಿದ್ದೆ ಜನವರಿಲಿ. ಅದಕ್ಕೂ ಮುಂಚೆನೂ ಹೋಗಿದ್ದೀವಿ, ಬಟ್ ಚಿಕ್ಕ ಚಿಕ್ಕ ಫೋಟೋ ಇತ್ತು ನಮ್ಮನೇಲಿ ರಾಘವೇಂದ್ರ ಸ್ವಾಮಿದು. ಈ ಫೋಟೋ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ತಂದಿದ್ದು. ಅಮ್ಮ ಪೂಜೆ ಮಾಡ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಆಗ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಅಕ್ಟೋಬರಿಂದ ಸ್ಟಾರ್ಟ್ ಮಾಡಿದ್ರು. ಫೋಟೋ ಬೇಕು ಫೋಟೋ ಬೇಕು ಅಂತ ಇದ್ದರು. ಸೊ ಆಗ ಹೋಗಿದ್ನಲ್ಲ, ನಾನು ನಂದು ಕಕ್ಕ ಆಂಟಿ ಹೋಗಿದ್ವಿ. ಆಗ ಈ ರಾಘ ಈ ರಾಘವೇಂದ್ರ ಸ್ವಾಮಿ ಫೋಟೋ ತೊಗೊಂಬಂದಿತ್ತು. ತುಂಬ ಚೆನ್ನಾಗಿತ್ತು. ಅಲ್ಲೇ ದೇವಸ್ಥಾನದ ಒಳಗಡೆ ತೊಗೊಂಬಂದಿತ್ತು. ನನಗೆ ಅದು ನೋಡಿದ ತಕ್ಷಣ ಇಷ್ಟ ಆಯಿತು. ಇಲ್ಲಿ ಅದು ಏನೋ ಹೊರಗಡೆ ಬರೋ ಥರ ಆ ಥರ ಏನೋ ಡಿಸೈನ್, ಅದು ಡಿಸೈನ್ ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಸಾಯಿಬಾಬಾ. ಸಾಯಿಬಾಬಾ ನಾನು ನೈನ್ತಲ್ಲಿರಬೇಕಾದ್ರೆ, ಅಂದರೆ ಹಡಗ್ಲಿಲಿ ಇರಬೇಕಾದ್ರೆ ಸಾಯಿಬಾಬಾ ವ್ರತ ಮಾಡ್ತಾಯಿದ್ದೆ. ಒಂಬತ್ತು ವಾರ ವ್ರತ, ಉಪವಾಸ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ದೆ. ಇದು ತುಂಬ ಚೆನ್ನಾಗಿದೆ. ಇದು ಕಣ್ಣೇನೋ ಒಂಥರ ಅಟ್ರಾಕ್ಟಿವ್ ಅಲ್ವಾ ಸಾಯಿಬಾಬಾದು. ನೋಡಿ, ಇದು ನನಗೆ ಈ ಫೋಟೋನ ನಮ್ಮ ಮಾಮ ತಂದುಕೊಟ್ಟಿದ್ದು. ಅಂದರೆ ನನ್ನ ಅಪ್ಪನ ತಂಗಿ ಗಂಡ ಹಡಗು, ಅವರು ಹಡಗ್ಲಿಲಿರ್ತಾರೆ. ಆ ವ್ರತ ಮಾಡ್ತೀನಿ ಅಂತ ಈ ಸಾಯಿಬಾಬನ ಫೋಟೋ ತಂದುಕೊಟ್ಟಿದ್ದು. ಸಖತ್ತಾಗಿದೆ. ಮುಟ್ಟಿಸ್ಬೇಕು, ಹೂ ಮುಟ್ಟಿಸ್ಬೇಕು. ಎವ್ರಿ ಗುರುವಾರ ನಾವು ಪೂಜೆ ಮಾಡ್ತೀವಿ. ಅಂದರೆ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತೀವಿ ಪ್ರತಿ ಗುರುವಾರ. ಓ, ತುಳಸಿ ಹಾರ ಎಷ್ಟು ಹಾಕುವ ಅಂತಿತ್ತು ಸಾಯಿಬಾಬಾಗೆ ಹಾಕುವ.
ಅದೇನೋ ಪೂಜೆ ಮಾಡಿದ್ರೆ ಅಂದರೆ ಪಾಸಿಟಿವ್ ವೈಬ್ಸ್, ಅಂದರೆ ನಂಗೆ ಖುಷಿ ಆಗುತ್ತೆ ಪೂಜೆ ಮಾಡೋಕ್ಕೆ. ಹಂಗೆ ಏನೋ ಆಗುತ್ತೆ ಪೂಜೆ ಮಾಡೋಕ್ಕೆ. ಈ ರೀತಿ ಹೂ ಮುಡಿಸ್ತೀನಿ, ಖುಷಿ ಆಗುತ್ತಲ್ಲ, ನನಗಂತೂ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಅದೇನೋ ಒಂಥರ ಫೀಲಿಂಗ್. ಆಮೇಲೆ ಈ ಮೂರ್ತಿನ ಅದೇ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರಲ್ಲಿ ಹೋಗಿದ್ವಿ, ಅವಾಗ ತೊಗೊಂಬಂದಿತ್ತು. ಆಮೇಲೆ ಇದು ರೀಸೆಂಟಾಗಿ ಮಾರ್ಚಲ್ಲಿ ಹೋಗಿದ್ವಿ, ನಾನು ಅಮ್ಮ ಅಕ್ಕ, ಆಗ ತೊಗೊಂಬಂದಿದ್ದು. ದೇವ್ರನ್ನೆಲ್ಲ ರೆಡಿ ಮಾಡಿದ್ದೀನಿ, ಮಂಗಳಾರತಿ ಮಾಡಬೇಕು. ನನ್ನ ಅಮ್ಮಂಗೋಸ್ಕರ ಕಾಯ್ತಾ ಇದ್ದೀನಿ. ಇಲ್ಲಿ ಎಲ್ಲ ತೋರಿಸ್ತೀನಿ, ದೇವ್ರನ್ನ ತೋರಿಸ್ತೀನಿ. ಎಲ್ಲ ರೆಡಿ ಮಾಡಿದ್ದೀನಿ ಪೂಜೆಗೆ. ಮಂಗಳಾರತಿ ಮಾಡಬೇಕು ಅಷ್ಟೇ. ಮಂಗಳಾರತಿಗೆ ತುಪ್ಪದ ದೀಪ ಸಹ ನಾನು ರೆಡಿ ಮಾಡಿದ್ದೀನಿ. ಇದು ರೆಡಿಯಾಗಿದೆ. ನನ್ನ ಅಮ್ಮಂಗೆ ಕಾಯ್ತಾ ಇದ್ದೀನಿ. ರೀ ನನ್ನಮ್ಮ ಬಂದರು, ಮಂಗಳಾರತಿ ಮಾಡ್ತಾರೆ ಈಗ. ಕಾಣಿಸ್ನಾ? ಮಂಗಳಾರತಿ ಮಾಡ್ತಾರೆ ಅಮ್ಮ ಈಗ. Happy Thursday. ಹೋಗೋಣ. ನಾನು ಅಮ್ಮ ದೇವಸ್ಥಾನಕ್ಕೆ ಹೋಗಿ ಸಾಯಿಬಾಬನ ಗುಡಿಗೆ ಹೋಗ್ತಾ ಇದ್ದೀವಿ ನಾನು ಅಮ್ಮ ಇವತ್ತು. ದೇವಸ್ಥಾನಕ್ಕೆ ಹೋಗೋಕ್ಕೆ ನನ್ನಮ್ಮ ಹಿಂಗೆ ರೆಡಿ ಆಗಿದೆ. ಚಾ ಇವತ್ತು ಗುರುವಾರ, ಗುರುವಾರ ಅಲ್ಲದೆ ಗುರು ಪೂರ್ಣಿಮಾ ಕೂಡ. ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ಸೊ ಸಾಯಿಬಾಬನ ಗುಡಿಲಿ ಇವತ್ತು ವಿಶೇಷ ಪೂಜೆ ಇರುತ್ತೆ, ಹೋಗಿ ಬರೋಣ ಅಂತ ನಾನು ಅಮ್ಮ ಸಾಯಿಬಾಬನ ಗುಡಿಗೆ ಹೊರಡ್ತಾ ಇದ್ದೀವಿ. ಹೋಗಿ ಬಂದು ಸಿಗ್ತೀವಿ. ಬಾ.
ಇದು ಗಂಗಾವತಿಲಿ ಸಾಯಿಬಾಬನ ಗುಡಿಗೆ ಹೋಗೋ ದಾರಿ ತುಂಬ ಕೆಟ್ಟೋಗಿದೆ. ರೀಸೆಂಟಾಗಿ ಯಾರೋ ಗರ್ಭಿಣಿ ಹೆಂಗಸು ಹೋಗ್ತಾ ತೀರ್ಕೊಂಡಿದ್ದಾರಂತೆ, ಆ ರೀತಿ ಆಗಿದೆ ದಾರಿ. ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಕ್ಯೂ ನೋಡಿದ್ರೆ ಗೇಟಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಅಮ್ಮಂಗೆ ಹೇಳ್ತಾ ಇದ್ದೀನಿ, ಬೇಡ ವಾಪಸ್ ಹೋಗೋಣ, ಸಾಯಂಕಾಲ ಬರೋಣ ಅಂತ. ಬಟ್ ನನ್ನ ಅಮ್ಮ ಕೇಳಲಿಲ್ಲ. ಕ್ಯೂ ಅಲ್ಲಿ ನಿಂತ್ಕೊಂಡು ಇಪ್ಪತ್ತು ನಿಮಿಷ ದೇವ್ರ ದರ್ಶನ ಮಾಡಿಕೊಂಡೇ ಹೋಗೋಣ ಅಂತ ಹೇಳಿ ದೇವ್ರ ದರ್ಶನ ಮಾಡಿಕೊಂಡೇ ನಾವು ಬಂದಿದ್ದು ವಾಪಸ್ಸು. ಟೈಮ್ ಆಗಿತ್ತು, ಆದ್ರೂ ನನ್ನಮ್ಮ ಬಿಡಲಿಲ್ಲ. ಅದರಲ್ಲೇ ಪ್ರಸಾದ ಇಸ್ಕೊಂಡು ಬಂದ್ವಿ. ಆಫೀಸಿಗೆ ನಂಗೆ ಟೈಮ್ ಆಗಿತ್ತು.
ದೇವಸ್ಥಾನದಿಂದ ಬರೋದು ಆಲ್ಮೋಸ್ಟ್ ಲೇಟ್ ಆಯಿತು ಮನೆಗೆ ಬರೋಕ್ಕೆ. ಕ್ಯೂ ಇತ್ತು, ನೀವೇ ನೋಡಿದ್ರಿ, ಅಪ್ಪ ಅರ್ಧ ಗಂಟೆ ಕ್ಯೂ ಅಲ್ಲೇ ಆಗೋಯಿತು. ಸೊ ಟಿಫನ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಆಫೀಸಿಗೆ ಲೇಟ್ ಆಗಿಬಿಟ್ಟಿತ್ತು. ಪಂಚ್ ಇದೆ ನಮ್ಮದು ಹತ್ತು ಗಂಟೆಗೆ, ತಂಬಿದೆ, I mean biometric late ಆಗಿತ್ತು. ಸೊ ಅಮ್ಮ ಬಾಕ್ಸಿಗೆ ಹಾಕ್ಕೊಟ್ರು.
ಮನೆಗೆ ಬಂದಿದ ತಕ್ಷಣ ಅಮ್ಮ ಬಿಡಲಿಲ್ಲ, ಬಾಕ್ಸಿಗೆ ಹಾಕೊಟ್ರು ಹೋಗಿ ತಿನ್ನು ಅಂತ ಶಾವಿಗೆ ಉಪ್ಪಿಟ್ಟನ್ನ. ಬಟ್ ಸಕ್ಕತ್ತಾಗಿತ್ತು ಶಾವಿಗೆ ಉಪ್ಪಿಟ್ಟು ಮಾತ್ರ. ಮನೆಗೆ ಹೊರಟಿದ್ದೆ ಊಟಕ್ಕೆ ಅಂತ, ಬಟ್ ಇವತ್ತು ಗಂಗಾವತಿಲಿ ಸಖತ್ ಬಿಸಿಲಿತ್ತು, ಯಪ್ಪಾ ತಡಿಯೋಕ್ಕೆ ಆಗಲಿಲ್ಲ, ಅಷ್ಟು ಬಿಸಿಲಿತ್ತು. ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲಿರುತ್ತೆ ಅಂತಲೇ ಗೊತ್ತಾಗ್ತಿಲ್ಲ, ಹಂಗಾಗಿದೆ ಗಂಗಾವತಿ ವೆದರ್.
ಮನೆಗೆ ಊಟಕ್ಕೆ ಬಂದೆ ನಾನು. ಅಮ್ಮ ಅಯ್ಯೋ ರೊಟ್ಟಿ ಬಿಸಿ ಮಾಡ್ತಾಯಿದ್ದಾರೆ. ಆಮೇಲೆ ಬಿಸಿಬೇಳೆ ಬಾತ್ ಊಟಕ್ಕೆ.
ಇವತ್ತು ಹತ್ತನೇ ತಾರೀಕು. ಆಫೀಸಲ್ಲಿ ತುಂಬ ಕೆಲಸ ಇತ್ತು. ಸೊ ಆಫೀಸಲ್ಲಿ ಏನೋ ವೀಡಿಯೋ ಮಾಡೋಕ್ಕಾಗಿಲ್ಲ, ಅಂದರೆ ನಾನು ಏನು ಮಾಡೋಕ್ಕಾಗಿಲ್ಲ. ಈಗ ಸ್ವಲ್ಪ ಫ್ರೀಯಾಗಿ ಒಂದು ತಾಸು ನೆಮ್ಮದಿಯಾಗಿ ಊಟ ಮಾಡೋಣ ಅಂತ ಮನೆಗೆ ಬಂದಿದ್ದೀನಿ. ಅಮ್ಮ ರೊಟ್ಟಿ ಮತ್ತು ಬೇಳೆ ಕೊಟ್ಟಿದ್ದಾರೆ, ಜೊತೆಗೆ ಒಂದು ಚಪಾತಿ ಕೊಟ್ಟಿದ್ದಾರೆ, ತಿನ್ನಬೇಕು. ನಾನು ಅಮ್ಮ ಊಟ ಮಾಡ್ತಾಯಿದ್ದೀನಿ. ನನ್ನ ಅಮ್ಮನ ತೋರಿಸ್ತೀನಿ. ಆಲ್ರೆಡಿ ಊಟ ಮಾಡ್ತಿದ್ದಾರೆ ನನ್ನ ಅಮ್ಮ. ತಿನ್ನಮ್ಮ, ತಿನ್ನು ತಿನ್ನು ತಿನ್ನು. ಯಾರು ಕಾಲ್ ಮಾಡಿಲ್ಲ?
ನೀನ್ ಹಾಕು, ನೀನ್ ಹಾಕು. ಸರಿ ಸರಿ ಹೇಳ್ತೀನಿ. ಹಾರ ಫೋಟೋ ತೆಗೀತೀನಿ. ಸರಿ ಸರಿ, ಈ ಕಡೆ ಬಾ, ಈ ಕಡೆ ಇದೆಯಲ್ಲ.
ಇವರು ನಮ್ಮ ರಾಯಚೂರು ಎಕ್ಸಿಕ್ಯೂಟಿವ್, ಹಾಗೆ ಸನ್ಮಾನ ಮಾಡ್ತಾ ಇರೋದು ನನ್ನ ಮ್ಯಾನೇಜರ್, ಸನ್ಮಾನ ಮಾಡಿಸ್ಕೊಳ್ತಾ ಇರೋದು ನಮ್ಮ ಬ್ಯೂರೋ ಚೀಫ್. ಗುರುಪೂರ್ಣಿಮೆಯ ಸ್ಪೆಷಲ್ ಇದು ಸನ್ಮಾನ ಮಾಡ್ತಾ ಇರೋದು ಅಂತ ನೀವು ತಿಳ್ಕೊಂಡಿದ್ರೆ ಅದು ತಪ್ಪು. ಆ ಸನ್ಮಾನದಿಂದ ಇವ್ರು ಬಂದ್ಬಿಟ್ಟು ನನ್ನ A D V T manager. ಸನ್ಮಾನದ ಹಿಂದೆ ಬೇರೆಯೇ ಕತೆ ಇದೆ, ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ.
ಓಕೆ.
ಟೈಮ್ ಎಂಟು ಗಂಟೆ ಆಗೈತೆ. ಆಫೀಸಿಂದ ಈಗ ಬಂದೀನಿ. ಒಂದು ಸ್ವಲ್ಪ ಏನಾದರೂ ತಿಂತೀಯಾ, ಏನಾದರೂ ಕುಡಿತೀಯಾ ಅಂತ ಇಲ್ಲ ನನ್ನಮ್ಮ. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಬಂದ ತಕ್ಷಣ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ, ರೆಡಿ ಆಗು ಅಂತ ಹೇಳಿದ್ರು. ನಾನು ಬೆಳಿಗ್ಗೆ ಹಾಕ್ಕೊಂಡಿರೋ ಬಟ್ಟೆ ಮೇಲೆ ಜಾಕೆಟ್ ಹಾಕ್ಕೊಂಡಿದ್ದೀನಿ. ಸೊ ಈಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರ್ತೀನಿ. ನಾನು ಆ್ಯಸ್ ಯೂಶುವಲ್ ನನ್ನ ಅಮ್ಮ ವಿಡಿಯೋದು ಮಠಕ್ಕೆ ಹೋಗಿ ಬಂದು ಸಿಗ್ತೀನಿ. ಮಠಕ್ಕೆ ಹೋಗಿ ಬಂದ್ವಿ. ಮಠಕ್ಕೆ ಹೋಗಿ ಬಂದು ಅಮ್ಮ ದೋಸೆ ಮಾಡಿದ್ರು. ಇನ್ಸ್ಟ್ಯಾಂಟ್ ದೋಸೆ, ದೋಸೆ ಚಟ್ನಿ, ಚ ದೋಸೆ ಚಟ್ನಿ ತಿಂತಾಯಿದ್ದೀನಿ. ಊಟಕ್ಕೆ ನಂದು ದೋಸೆ ಚಟ್ನಿ. ಆಮೇಲೆ ಫ್ಲಿಪ್ಕಾರ್ಟಲ್ಲಿ ಒಂದು ಬಾತ್ರೂಮ್ ಏನದು ಸ್ಟ್ಯಾಂಡ್ ಥರ, ಬಾತ್ರೂಮ್ ಆಕ್ಸೆಸರೀಸಾ, ಹ್ಞೂ ಅದೊಂದು ಸ್ಟ್ಯಾಂಡ್ ಆರ್ಡ್ರ್ ಮಾಡಿದೆ. ಅನ್ಬಾಕ್ಸ್ ಏನು ಮಾಡಲ್ಲ, ನನ್ನ ಅಮ್ಮ ಆಲ್ರೆಡಿ ಬಿಚ್ಚಾರೆ, ಓಪನ್ ಮಾಡಾರೆ. ನಾನು ತೋರಿಸ್ತೀನಿ ಅದು ಯಾವ ರೀತಿ ಇದೆ ಅಂತಂದು ತಿಂದ್ಬಿಟ್ಟು ತೋರಿಸ್ತೀನಿ. ಎರಡು ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಿ ಒಂದು ಬಾತ್ರೂಮ್ಗೆ, ಬಾತ್ರೂಮಲ್ಲಿ ಐತಿ, ಸ್ಟ್ಯಾಂಡ್ ಥರ ಇಲ್ಲ. ಅಂದರೆ ಸೋಪ್ ಇಡೋಕ್ಕೆ, ಅಂದರೆ ಸೋಪ್ ಸೋಪ್ ಇಡೋಕ್ಕೆ, ಪೆನಾಲ್ ಬಾಟಲ್ ಇಡೋಕ್ಕೆ, ಶಾಂಪೂ ಇಡೋಕ್ಕೆ, ಈ ಥರ ಮೂರು ಮೂರು ಸ್ಟೆಪ್ಪಿನ ಸ್ಟ್ಯಾಂಡ್ ಐತಿ. ಸ್ಟ್ಯಾಂಡ್ ಇತ್ತು, ಅದು ಕಟ್ಟಾಗಿ ಮುರಿದೋಗ್ಬಿಡ್ತು. ಸೊ ಇನ್ನೊಂದು ಹಾಕ್ಸೋಣ ಅಂತಂದು ಆರ್ಡ್ರ್ ಮಾಡಿದ್ದೆ. ಒಂದು ಬಾತ್ರೂಮ್ಗೆ, ಇನ್ನೊಂದು ದೇವ್ರ ಮನೆಗೆ. ದೇವ್ರ ಮನೆಗೆ ದೇವ್ರ ಮನೆಗೆ ಬೇರೆ, ದೇವ್ರ ಮನೆಗೆ ಯಾಕಂದರೆ ವಿಭೂತಿ ಕುಂಕುಮ ಅದೆಲ್ಲ ಕಿಟಕಿಲೇ ಇಟ್ಬಿಟ್ಟಿವಿ. ಸೊ ಒಂದು ಅದೊಂದು ವಿಭೂತಿ ಕುಂಕುಮ ಎಲ್ಲ ಇಡೋಕ್ಕೆ ಮತ್ತು ಊದಿನ ಕಡ್ಡಿ ಇಡೋಕ್ಕೆ ಅಂತ ಈ ಥರ ಸ್ಟ್ಯಾಂಡ್ ಆರ್ಡ್ರ್ ಮಾಡಿದ್ದೆ. ಇದೆಲ್ಲ ಬೇರೆ ಬೇರೆ ಐತಿ, ಜೋಡಿಸ್ಬೇಕು. ಬಟ್ ತುಂಬ ಚೆನ್ನಾಗಿದೆ ಮೆಟೀರಿಯಲ್. ಈ ಥರ ಸ್ಟ್ಯಾಂಡ್ ಇದು ಒಂದಕ್ಕೆ ಫೋರ್ ಫಿಫ್ಟಿ ಏನೋ ಕೊಟ್ಟೆ. ಇದು ಇಲ್ಲಿ ಒಂದು ಸೋಪು, ಇದು ಇಲ್ಲಿ ಇಲ್ಲಿ ಒಂದು ಸೋಪು, ಇದು ಪೇಸ್ಟ್ ಬ್ರಷ್ ಇಡೋಕ್ಕೆ ಇಲ್ಲೊಂದು ಬರುತ್ತೆ. ಆಮೇಲೆ ಈ ಹೈಟಲ್ಲಿ ಹಿಂಗೊಂದು ಬರುತ್ತೆ. ಇದು ನಾವು ಸೆಟ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ. ಅದು ಬಾತ್ರೂಮ್ಗೆ. ಆಮೇಲೆ ಇದೊಂದು ದೇವ್ರ ಮನೆಗೆ ಅಂತ, ದೇವ್ರ ಮನೆಗೆ ಅಂತ ಇದು ಹೆಂಗೆ ಅಂದರೆ ಇದು ಹಿಂಗೆ, ಇದು ಸಿಂಗಲ್ ಸಿಂಗಲ್ಲು. ಆಮೇಲೆ ಇದು ಕೆಳಗಡೆ ಹಿಂಗೆ ಬರುತ್ತೆ. ಇದಕ್ಕೆ ತ್ರೀ ಹಂಡ್ರೆಡ್ ಏನೋ ತ್ರೀ ಫಿಫ್ಟಿ ಕೊಟ್ಟೆ. ಇಲ್ಲಿ ಮೇಲ್ಗಡೆ ಇಲ್ಲಿ ಕುಂಕುಮ, ಅರಿಶಿನ, ವಿಭೂತಿ ಎಲ್ಲ ಇಟ್ಟು, ಇಲ್ಲಿ ಕೆಳಗಡೆ ದೇವ್ರ ಬಟ್ಟೆ, ದೇವ್ರ ಒರೆಸಿ ಬಟ್ಟೆ ಇರುತ್ತಲ್ವ, ಅದು ಸಿಗಾಕಕ್ಕೆ ಅಂತ. ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಅದೆಲ್ಲ ಹಾಕಿದ್ಮೇಲೆ ತೋರಿಸ್ತೀನಿ. ಇಷ್ಟೇ, ಇವೆರಡು ಆರ್ಡ್ರ್ ಮಾಡಿದೆ. ಇವತ್ತು ಬಂದ ಬಂದಿತ್ತು. ನಮ್ಮಮ್ಮ ಆಲ್ರೆಡಿ ಬಿಚ್ಚಿ ನೋಡಿದ್ರು, ನಾನು ಹಂಗೆ ತೋರಿಸ್ದೆ. ಚೆನ್ನಾಗಿತ್ತು ಅಂತ. ಮೆಟೀರಿಯಲ್ ತುಂಬ ಚೆನ್ನಾಗಿದೆ. Steel, this is steel. ಅಷ್ಟೇ ಇವತ್ತಿನ ವ್ಲಾಗ್, ಇವತ್ತಿನ ವಿಡಿಯೋ, my Thursday vlog ಇಷ್ಟೇ. ಟೆಂಪಲ್ ರನ್ ಆಗಿತ್ತು ಇವತ್ತೊಂಥರ ನಮಗೆ. ಬೆಳಿಗ್ಗೆ ಒಂದು ದೇವಸ್ಥಾನ, ಸಾಯಂಕಾಲ ಸಾಯಂಕಾಲ ಅಲ್ಲ, ರಾತ್ರಿನೇ ಆಗುತ್ತೆ. ಎಂಟು ಮುಕ್ಕಾಲ್ಗೆ ಹೋಗಿದ್ದೀವಿ. ಆಲ್ರೆಡಿ ಭಜನೆ ಸ್ಟಾರ್ಟ್ ಆಗಿತ್ತು ದೇವಸ್ಥಾನದಲ್ಲಿ, ಅವಾಗ ಹೋಗಿದ್ದೀವಿ. ಚೆನ್ನಾಗಿತ್ತು, ಆದರೆ ಒಂಥರ ಖುಷಿ ಆಗುತ್ತೆ ದೇವಸ್ಥಾನಗಳಿಗೆಲ್ಲ ಹೋದರೆ. ನನಗಂತೂ ನಿಜ ಖುಷಿ ಆಗುತ್ತೆ. ಅಷ್ಟೇ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye bye.